ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನೀವು ಮೊದಲ ವಿಡಿಯೋ ನೋಡಿರ್ಬೋದು, ಕೂಲರ ಯಾವ ಥರ ತಯಾರು ಮಾಡೋದು ಏನೇನಂತ. ಅದ್ರೊಳಗೆ ಅವಸರ ಅವಸರದಾಗ ಸ್ವಲ್ಪ ವಿಡಿಯೋ ಮಾಡಿಸಿಂದ ಹಂಗೆ ಅಪ್ಲೋಡ್ ಮಾಡೀನಿ. ಇವತ್ತ ಫುಲ್ ವಿಡಿಯೋ ಮಾಡತ್ತೀವಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊನ್ನೆ ಒಂದು ತುಸು ಬತ್ತ ಕೆಲಸ ಇರೋ ಕಾರಣದಿಂದ ವಿಡಿಯೋ ಹಂಗ ಸ್ವಲ್ಪ ಮಾಡ್ಸಿಂದ ಹಂಗ ಬಿಟ್ಬಿಟ್ಟು, ಮತ್ತು ನೀರು ಹೊಡೆಸಿಂದ ಅಷ್ಟ ತಂಪು ಬರಂಗ ಮಾಡಿದ್ವಿ. ಇವತ್ತ ಫುಲ್ ವಿಡಿಯೋ ಮಾಡತ್ತೀವಿ. ಅದಕ್ಕೆ ಏನೇನು ಅವತ್ತು ಮಾಡಿಲ್ಲ ಅವತ್ತ ಇವತ್ತ ವಿಡಿಯೋ ಮಾಡತ್ತಿದ್ವಿ. ಇದಕ್ಕೆ ಒಂದು ಹತ್ತು ಎಂಪಿಯರ್ ಇದ್ದಿದ್ದ ಅಡಾಪ್ಟರ್ ಬೇಕಾಕೈತಿ. ಇಲ್ಲಿ ನೋಡ್ತಿರ್ಬೋದು, ಹತ್ತು ಎಂಪಿಯರ್ ಅಡಾಪ್ಟರ್ ಐತಿ, ಹನ್ನೆರಡು ವೋಲ್ಟೇಜ್ ಐತಿ. ಇದಕ್ಕೆ ಲೋಡ್ ಎಷ್ಟು ಬೇಕಂತ ಕೊಟ್ರು ನಡೀತೈತಿ. ಅದಕ್ಕೆ ಜಾಸ್ತಿ ಗಾಳಿ ಬರ್ತೈತಿ. ಮತ್ತು ಕೆಲವರಿಗೆ ಅನಿಸಿರ್ಬೋದು, ಮೊಬೈಲ್ ಚಾರ್ಜರ್ ಯಾಕೆ ತೊಗೊಂಡನ, ಇದ್ರದಿಂದ ಏನು ಅನುಕೂಲ ಆಕೈತಿ ಏನೇನಂತ ಅವ್ರ ತಿಳ್ಕೊಬೋದು. ಇದ ಪಂಪ್ ಮಾಡಾಕ, ನೀರ ಎಬ್ಬಿಸಿ ಲಿಫ್ಟ್ ಮಾಡಾಕ ಅದ ಐದು ವೋಲ್ಟೇಜ್ ಬೇಕಾಕೈತಿ ಮೋಟ್ರಕ್ಕ. ಅದ ಕಾರಣಕ್ಕ ಮೊಬೈಲ್ ಚಾರ್ಜರ್ ತೊಗೊಂಡಿದ್ವಿ. ಮತ್ತು ಒಂದು ಕನೆಕ್ಟರ್ ತೊಗೊಂಡಿದ್ವಿ, ಮತ್ತು ಒಂದು ಮೋಟ್ರ್ ಐತಿ. ಇದನ್ನೆಲ್ಲ ಕುಣಿಸ್ನು ಬರ್ರಿ, ಯಾವ ಥರ ಫಿಟ್ ಮಾಡೋದು ಏನೇನಂತ ನೋಡಕ್ರಿ. ಯಾರ್ಯಾರ ಹೊಸದಾಗಿ ವಿಡಿಯೋ ನೋಡತ್ತೀರಿ ಅವ್ರ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಹಂಗ ಬಾಜುಕಿದ ಗಂಟೆ ಒಂದು ಒತ್ತಿರಿ, ಹಂಗ ಫ್ರೆಂಡ್ಸ್ ಸರ್ಕಲ್ದಾಗು ಶೇರ್ ಮಾಡೋದು ಬರ್ರಿ ವಿಡಿಯೋ. ಇದ ವಿಡಿಯೋ ಮಾಡಕತ್ತಿದ ಕಾರಣಪ್ಪ ಅಂದ್ರ, ಬಡತನ ಪರಿಸ್ಥಿತಿ ರೈತರ ಅದು ಇರ್ತಾರ, ಅವ್ರಿಗೆ ಕೂಲರ್ ತಗೊಳ್ಳೋದು ಅಷ್ಟ ಕೆಪಾಸಿಟಿ ಇರಲ್ಲ. ಆದ ಕಾರಣಕ್ಕ ಆರ್ಥಿಕ ಸಮಸ್ಯೆ ಪರಿಸ್ಥಿತಿ ಇರೋ ಕಾರಣದಿಂದ ಅವ್ರ ಇದನ್ನ ವಿಡಿಯೋ ನೋಡ್ಸಿಂದ ಮನ್ಯಾಗ ತಯಾರು ಮಾಡ್ಕೋಬೋದು. ಆದ ಕಾರಣಕ್ಕ ವಿಡಿಯೋ ಮಾಡತ್ತಿದ್ವಿ. ಮತ್ತು ಸೈದಾಗ ಭಾರಿ ಕಮ್ಮಿ ಗಾಳಿ ಬೀಸ್ತತಿ. ನೀವ ಮಾಡ್ಸಿಂದ ಯೂಸ್ ಮಾಡ್ಸಿಂದ ನೋಡ್ರಿ, ಆಮೇಲೆ ನಡ್ಸಿ ಕಮೆಂಟ್ ಬಾಕ್ಸ್ದಾಗ ನಮಗೆ ತಿಳಿಸ್ರಿ ಯಾವ ಥರ ಗಾಳಿ ಬರತ್ತಿ ಏನೇನಂತ. ಇದ ಮೊದಲ ಕಟ್ಟಡದು ನಡೆದಾಗ ನೋಡ್ತಿರ್ಬೋದು, ಹೆಚ್ಚ ಕಮ್ಮಿ ಚೆಕ್ ಮಾಡಕ ಲೆವೆಲ್ ಟ್ಯೂಬ ತಗೋತಿದ್ರ ಪೈಪ. ಈಗ ಎಲ್ಲ ಇಂಚ್ ಪಟ್ಟಿಯಾಗ ಬಂದವ ಲೆವೆಲ್ ಚೆಕ್ ಮಾಡೋದು ಅವ ಇವ. ಈಗ ಲೆವೆಲ್ ಟ್ಯೂಬ ಪೈಪ್ ಏನಿರ್ತೈತಿಲ್ಲ ಅದನ್ನ ತಗೊಂಡು ತಗೊಂಡ ಅದಕ್ಕೆ ಸಣ್ಣ ತೂತು ತೆಗಿನು, ತೆಗ್ದ ಹಾಕುನು. ಈಗ ಎಲ್ಲ ಜೋಡಿಸಿದಾಗೈತಿ. ಈಗ ಮೋಟ್ರಕ್ಕ ವೈರ್ ಜೋಡ್ಸತ್ತಿದ್ವಿ. ಇದ ಮೋಟ್ರ ನೀರ್ನಾಗ ಇರೋ ಕಾರಣದಿಂದ ಹಸಿ ರಬ್ಬಲ್ಲ ಜೀಟಾಪಟ್ಟಿ ಸುತ್ತಬೇಕ. ಹಸಿ ರಬ್ಬಲ್ ಸುತ್ತೋದ್ರಿಂದ ನೀವು ನೋಡಿರ್ಬೋದು, ಹಸಿ ರಬ್ಬಲ್ ಸುತ್ತೋದ್ರಿಂದ ಏನೇನ್ ಆಕೈತಿ ಅಂದ. ಮತ್ತ ಒಂದೊಂದ ಜೈಂಟ ಇದ ಮೋಟ್ರದ ಕೇಬಲ್ ಅದು ಜೈಂಟ್ ಹೊಡಿತಿರ್ತೀವಲ್ಲ, ಅವಾಗ ವಿಡಿಯೋದಾಗ ಅದು ತೋರಿಸಿರ್ಬೋದು ನಿಮ್ಗೆ ಆಲ್ಮೋಸ್ಟ್. ಇದು ಹಸಿ ರಬ್ಬಲ್ ಸುತ್ತೋದ್ರಿಂದ ಏನಾಕೈತಿ ಅಂದ್ರ, ಈಗ ಕೇಬಲ್ ಏನಾರ ವೈರ್ ಅದು ಇರ್ತೈತಿ, ನೀರ್ನಾಗ ಹೆಚ್ಚ ಇರ್ತಿರ್ತಾವಲ್ಲ, ಅವ ಎರಡು ವೈರ ಸ್ಪಾರ್ಕ್ ಆಗಬಾರ್ದ ಮತ್ತ ಜೈಂಟ್ ಐಸಿಂದ ಬಸ್ಟ್ ಆಗಬಾರ್ದ. ಆದ ಕಾರಣಕ್ಕ ಹಸಿ ರಬ್ಬಲ್ ಸುತ್ತಾರ ಮೊದಲ. ಇದ ಹಸಿ ರಬ್ಬಲ್ ಸುತ್ತೋದ್ರಿಂದ ಭಾಳ ಅನುಕೂಲ ಆಕೈತಿ. ಅದಕ್ಕ ಹಸಿ ರಬ್ಬಲ್ ಸುತ್ತತ್ತಿದ್ವಿ. ಕಾಯಮ ನೀರ್ನಾಗ ಇರ್ತೈತಿಲ್ಲ, ಆದ ಕಾರಣಕ್ಕ ಬಸ್ಟ್ ಅದು ಮತ್ತ ವೈರ್ ಸುಟ್ಟು ಹೋಗ್ಬಾರ್ದಂದ ಈಗ ಜೈಂಟ್ ಅದು ಎಲ್ಲ ಕ್ರಮ ಪದ್ಧತಿ ಹಂಗಾಗೈತಿ. ಇದನ್ನ ಚಾರ್ಜರ್ ಅನ್ಬಾಕ್ಸ್ ಮಾಡು, ಚಾರ್ಜರ ವಯರ ಜೋಡಿಸ್ಕೊಂಡು ಅದಕ್ಕೆ ಪ್ಲಗ್ ಒಂದು ಹಾಕೊಂಡಿದ್ವಿ. ಪ್ಲಗ್ಗ ಮತ್ತು ವಯರ ಎಲ್ಲ ಜೋಡಿಸ್ಕೊಂಡು ಅದಕ್ಕೆ. ಮತ್ತೊಂದಪ್ಪ ಅಂದ್ರೆ ಚಾರ್ಜರ ಹೊಸದ ಬೇಕಂದ ಏನಿಲ್ಲ, ಹಳೆ ಚಾರ್ಜರ್ ನಡೆಯುತ್ತಿ. ಮತ್ತು ಇಲ್ಕ್ರ ಆರು ವೋಲ್ಟೇಜ್ ಬ್ಯಾಟ್ರಿನೂ ಇತ್ತಂದ್ರೆ ಬ್ಯಾಟ್ರಿನೂ ಕೊಡ್ಬೋದು. ಒಟ್ಟು ನೀರು ಎಬ್ಸಿ ಮ್ಯಾಗ ಸುರುವಂಗ. ಈಗ ಮೋಟ್ರಕ್ಕ ಪೈಪ್ ಜೋಡಿಸಿದ್ವಿ. ಈಗ ಇದ್ರೊಳಗೆ ಕೊಡ್ದ ಬಿಟ್ಟದ್ವಿ. ಎಲ್ಲ ವೈರ್ ಅದು ಜೋಡಿಸ್ಕೊಂಡಿದ್ವಿ. ಬಟನ್ ಚಾಲು ಮಾಡೋದ್ರಿ. ನೋಡು ಯಾವ ಥರ ವರ್ಕ್ ಆಕೈತಿ ಏನೇನಂತ. ಈಗ ಆನ್ ಆಗೈತಿ, ನೋಡ್ತಿರ್ಬೋದು. ನೀರ ಮ್ಯಾಗ ಬರತಿ, ಹನಿ ಹನಿ ಬೀಳತೈತಿ, ನೋಡ್ತಿರ್ಬೋದು ಯಾವ ಥರ ಬೀಳತೈತಿ ನೀರಿಂದ. ಮತ್ತ ಫ್ಯಾನ್ ಸೌಂಡು ಬರತ್ತಿ, ನೋಡ್ತಿರ್ಬೋದು ಯಾವ ಥರ ತಿರ್ಗಾಕತ್ತಿ, ತಂಪು ಗಾಳಿ ಯಾವ ಥರ ಬರತ್ತಿ ನೋಡ್ತಿರ್ಬೋದು. ಮತ್ತ ನಿಮಗೂ ಸ್ವಲ್ಪ ತಂಪು ಗಾಳಿ ಬಂದೈತೋ ಏನಿಲ್ಲೋ ಕಮೆಂಟ್ ಬಾಕ್ಸ್ ತಿಳಿಸ್ರಿ. ಇದೇನ ಕೊಡದಾಗ ಮೋಟ್ರ್ ಇಟ್ಟದಿಲ್ಲ, ಇದ ಆರು ವೋಲ್ಟೇಜ್ ತಗೋತಿ, ಮಿನಿಮಮ್ ಒಂಬತ್ತರ ತನಕ ಕೊಡ್ಬೋದು ನೀವು. ಯಾವ ಥರ ನೀರು ಜಗ ಐತಿ ನೋಡ್ತಿರ್ಬೋದು. ಇದ ನೀರ ತೆಳಗ್ ಬೀಳೈತ್ಲ, ಅದನ್ನ ತೆಳಗಿನ ಬಾಜು ಬಾಡ್ಯಾರ ಇಡ್ಬೋದು, ಇಲ್ಕರ ಬಕೆಟ್ರ ಇಡ್ಬೋದು. ಬಾಡಿ ಬಕೆಟ್ ಎರಡು ಒಂದ. ನೀವು ಭಾಳ ಕನ್ಫ್ಯೂಸ್ ಆಗ್ಬೇಡ್ರಿ, ನೀವು ಬುಗಣ್ಯಾರ ಇಡ್ಬೋದು, ಏನಾರ ಇಡ್ಬೋದು. ಇದ ಕೂಲರ ಫಸ್ಟ್ನಿಂತ್ರ ಯಾವ ಥರ ತಯಾರು ಮಾಡೋದು ಏನೇನಂತ ನಮಗ ಮತ್ ಬಿಚ್ಚಿ ಎಲ್ಲ ತೋರ್ಸಕ್ಕಾಗಂಗಿಲ್ಲ. ಆದ ಕಾರಣಕ್ಕ ಫಸ್ಟ್ನೇ ವಿಡಿಯೋ ಏನೈತಿ ಅದನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ಕೊಟ್ಟಿರ್ತಾನೆ, ಮತ್ತು ಪಿನ್ ಕಮೆಂಟ್ ಬಾಕ್ಸ್ದಾಗ ಕೊಟ್ಟಿರ್ತಾನೆ, ಮತ್ತು ಪ್ಲೇ ಲಿಸ್ಟ್ದಾಗೂ ಇರ್ತಾವ, ಪ್ಲೇ ಲಿಸ್ಟ್ದಾಗೂ ನೋಡ್ಬೋದು ನೀವು. ಮತ್ತು ಲಾಸ್ಟಿಗೆ ಇಲ್ಲಕ್ರ ವಿಡಿಯೋ ಎಂಡ್ ಮಾಡಿರ್ತಿರಲ್ಲ, ಆ ಟೈಮ್ದಾಗ ಲಾಸ್ಟಿಗೆ ಇರ್ತೈತಿ, ಅಲ್ಲಿ ನೋಡ್ಬೋದು ನೀವು. ಬಲ್ಕಿನ ಬಜಾರ ಇಲ್ಕ್ರ ಎಡ್ಕಿನ ಬಜಾರ ಕೊಟ್ಟಿರ್ತಾನೆ. ಒಟ್ಟು ನೋಡ್ರಿ, ಹೆಂಗೆ ಅನ್ನಿಸ್ತಾ ಕಮೆಂಟ್ ಬಾಕ್ಸ್ ತಿಳಿಸ್ರಿ.